ನಮಸ್ಕಾರ ಬಂಧುಳೆ, ನಾನು ಕತ್ತಲ್ ಸರ್. ಕಾಣಿಯೂರು ಕಡಬಡೆ ಬರ ವಿಶೇಷವಾದ ನಾಗದೇವಿಯರ್ನ ರಕ್ತೇಶ್ವರನ ಪುಣ್ಯ ಸನ್ನಿಧಾನಡು ಜೀರ್ಣೋದ್ಧಾರ ಆದ ಆ ನೇಮೋತ್ಸವ ಸಂಪನ್ನ ಆಪುಂಡು ಮೇ ಐನು ಬೊಕ ಆಜಿ ತಾರೀಕಿಗೆ. ಬಾನುಡು ತೆಡಿಲು, ನೀರುಡು ನೆಗರು, ಪುಂಚೊಡು ಸರ್ಪೆ, ಕಲ್ಲುಡು ನಾಗೆ, ಮಮಲ್ಲ ಕಾರ್ಣಿಕದ ಲಕ್ಕೇಸಿರಿನ ಉತ್ಸವ ಅತ್ತಂಡ ಸಾನ್ನಿಧ್ಯ ಅವೆನ ತುಯ್ಯರನಿಕಲು ಮಾತೆರ್ಲ ಬರಡು. ಅಂಚನೆ ಆ ಧರ್ಮದಯುಳ್ಳ ಅನುಗ್ರಹ ಪಡೆವಡು. ಶ್ರೀ ಕ್ಷೇತ್ರ ನಡಪನಂಚೊತ್ತನ ಪ್ರತಿಯೊಂಜಿ ಕಾರ್ಯಕ್ರಮಡು ನಮ್ಮ ಪಾಲು ಪಡೆದು ಸತ್ಯುಳ್ಳ ಅನುಗ್ರಹ ಪಡೆವಡು. ನಮಸ್ಕಾರ. ಈ ಒಂಜಿ ಮಾತ ಕಾರ್ಯಕ್ರಮಗಳ ಎಲ್ಲ ಎಡ್ಡೆಪ್ಪನು ಬಯಕುವೆ. ಸೊಲ್ಮೆಲು.
ಶ್ರೀ ಕ್ಷೇತ್ರ ಕಾಣಿಯೂರು ನಾಗಶಿಲಾ ಪ್ರತಿಷ್ಠೆ, ರಕ್ತೇಶ್ವರಿ ಮತ್ತು ಪರಿವಾರ ದೈವಗಳ ಪ್ರತಿಷ್ಠೆ ಹಾಗೂ ನೇಮೋತ್ಸವದ ಆಮಂತ್ರಣ. ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಆ ಪ್ರಯುಕ್ತ ತಾವೆಲ್ಲರೂ ಬಂದು ದೈವಗಳ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.